ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತು ನಾನು ನಿಮ್ಮ ಮುಂದೆ ತೊಗೊಂಡು ಬಂದಿರುವಂಥ ಟಾಪಿಕ್ ಏನು ಅಂದರೆ, ಎಲ್ರಿಗೂ ವೈಟಮಿನ್ ಡಿ ಗೊತ್ತು, ಎಲ್ರಿಗೂ ಸೂರ್ಯ ಗೊತ್ತು, ಸೂರ್ಯನ ಬೆಳಕಿನ ಉಪಯೋಗ ಗೊತ್ತು. ವೈಟಮಿನ್ ಡಿ ನಮ್ಮ ದೇಹದ ಮಟ್ಟಕ್ಕೆ ಅಥವಾ ದೇಹದ ವಿಚಾರಕ್ಕೆ ಬಂದಾಗ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ವೈಟಮಿನ್ ಡಿಯ ಕೊರತೆ ಆದರೆ ನಮಗೆ ಯಾವ್ಯಾವ ರೀತಿಯಲ್ಲಿ ಸಿಂಪ್ಟಮ್ಸ್ ಅಥವಾ ನೋವುಗಳು ಅಥವಾ ತೊಂದರೆಗಳು ಕಾಣಿಸ್ಕೋಬೋದು ಮತ್ತು ಅದಕ್ಕೆ ನಾವು ಎಷ್ಟರ ಪ್ರಮಾಣದಲ್ಲಿ ವೈಟಮಿನ್ ಡಿ ನಮ್ಮ ದೇಹಕ್ಕೆ ಪ್ರತಿದಿನಕ್ಕೆ ಬೇಕಾಗ್ಬೋದು ಮತ್ತು ಅದನ್ನು ನಾವು ಹೇಗೆ ತಗೋಬಹುದು ಅನ್ನೋದನ್ನು ತಿಳಿಸಿಕೊಡೋದಕ್ಕೆ ಈ ವಿಚಾರವನ್ನು ಅಥವಾ ಈ ಟಾಪಿಕ್ನ ತೊಗೊಂಡು ಬಂದಿದ್ದೀನಿ. ಈಗ ವೈಟಮಿನ್ ಡಿಯ ಕೊರತೆ ಆದರೆ, ವಿಟಮಿನ್ ಡಿ ಅಂತ ನಾವೇನು ಹೇಳ್ತೀವಿ ಅಥವಾ ಸೂರ್ಯನ ಬೆಳಕಿನಿಂದ ಬರುವಂಥದ್ದು ಅಥವಾ ಸೂರ್ಯನಿಗೆ ಎಕ್ಸ್ಪೋಸ್ ಆಗೋದರಿಂದ ನಮ್ಮ ದೇಹಕ್ಕೆ ದೊರಕುವಂಥ ವೈಟಮಿನ್ ಡಿ ಅಥವಾ ಆಹಾರದ ಮೂಲಕ ನಮ್ಮ ದೇಹಕ್ಕೆ ಸೇರುವಂಥ ವೈಟಮಿನ್ ಡಿ ಏನಿದೆ, ಇದರ ಕೊರತೆ ಆದರೆ ಏನೇನೆಲ್ಲ ಸಮಸ್ಯೆಗಳು ಕಾಣಿಸ್ಕೋಬೋದು ಅಂತಂದರೆ, ಮೊದಲನೇ ಸಿಂಪ್ಟಮ್ಸ್ ಅಂತ ನಾವು ಅಥವಾ ಭಾಳ ಇಂಪಾರ್ಟೆಂಟಾಗಿ ನಾವು ಕನ್ಸಿಡರ್ ಮಾಡಬೇಕಾದ ಸಿಂಪ್ಟಮ್ಸ್ ಅಂದರೆ ಹೈ ಬ್ಲಡ್ ಪ್ರೆಷರ್. ನಾನು 7 ಸಿಂಪ್ಟಮ್ಸ್ ವಿಚಾರವಾಗಿ ಇಲ್ಲಿ ಮಾತಾಡ್ತೀನಿ. ಒಂದನೇದು ನಾವು ತೊಗೊಂಡ್ರೆ high blood pressure. High blood pressure ಅಥವಾ ನಮಗೆ ಏನು BP ಅಂತ ನಾವೇನು ಹೇಳ್ತೀವಿ, ಹೈ BP ಅಂತ ಏನು ಕರಿತೀವಿ, ಈ ಹೈ BP ಅಥವಾ ಹೈಪರ್ ಟೆನ್ಷನ್ ಅಂತ ಏನು ಹೇಳ್ತೀವಿ, ಇದು ನಮಗೆ ಮೇಜರಾಗಿ ಬಹಳಷ್ಟು ಜನರಲ್ಲಿ ಅತಿಯಾಗಿ ಇದು ಕಾಣಿಸ್ಕೊಳ್ಳಿಕ್ಕೆ ಮೊದಲನೇ ರೀಸನ್ನೇ ವೈಟಮಿನ್ ಡಿಯ ಕೊರತೆ. ಇನ್ನೂ ಬೇರೆ ಬೇರೆ ಕಾರಣಗಳಿಂದ ಹೈ ಬ್ಲಡ್ ಪ್ರೆಷರ್ ಬರ್ಬೋದು, ಆದರೆ ಬಹಳಷ್ಟು ಜನರಲ್ಲಿ ಶುರುವಾಗುವಂಥದ್ದೇ ಅದು ವೈಟಮಿನ್ ಡಿಯ ಕೊರತೆಯಿಂದ. ಇದು ಮೊದಲನೇ ವಿಚಾರ. ಆದರೆ ಇನ್ನೊಂದು ಲೋವರ್ಡ್ ಮೂಡ್ ಅಥವಾ ನಮಗೆ ನಮ್ಮ ಮೂಡ್ ಅಥವಾ ನಮ್ಮ ಮಾನಸಿಕ ಸಮಸ್ಯೆ ಏನಾದರೂ ಕಾಣಿಸ್ಕೊಳ್ಳುತ್ತೆ ಅಂದರೆ ಆಂಗ್ಸೈಟಿ ಇರ್ಬೋದು ಅಥವಾ ನಮಗೆ ಡಿಪ್ರೆಷನ್ ಸ್ಟೇಟ್ ಇರ್ಬೋದು. ಆಂಗ್ಸೈಟಿ ಮತ್ತು ಆಂಗ್ಸೈಟಿಯಿಂದ ಡಿಪ್ರೆಷನ್ ಅಥವಾ ಡಿಪ್ರೆಷನ್ನಿಂದ ಆಂಗ್ಸೈಟಿ ಯಾವುದೇ ಇದ್ರೂ ಅದು ಮೊದಲು ಶುರುವಾಗುವಂಥದ್ದು ನಮ್ಮ ವೈಟಮಿನ್ ಡಿಯ ಪ್ರಮಾಣ ಬಹಳ ಕಡಿಮೆ ಇದ್ದರೆ. ಆಗ ನಮ್ಮ ಮಾನಸಿಕವಾಗಿ ನಮ್ಮ ಯೋಚನೆಗಳು ಅಥವಾ ನಮ್ಮ ಮಾನಸಿಕವಾಗಿ ನಡಿಬೇಕಾದ ಒಂದು ಕ್ರಿಯೆ ಏನಿದೆ ಅದು ಹೆಚ್ಚು ಕಡಿಮೆ ಆಗುತ್ತೆ, ಏರುಪೇರಾಗುತ್ತೆ. ಅದಕ್ಕೆ ಕಾರಣ ಈ ವೈಟಮಿನ್ ಡಿಯ ಕೊರತೆ ಅಂತ ಹೇಳ್ಬೋದು. ಅದರಿಂದನೇ ಶುರುವಾಗೋದು. ಅದಕ್ಕೆ ಬೇರೆ ಬೇರೆ ಸಿಚುವೇಶನ್ಗಳು ಅಥವಾ ಬೇರೆ ಬೇರೆ ವಿಚಾರಗಳ ಕಾರಣ ಆದ್ರೂ ವೈಟಮಿನ್ ಡಿ ಕಡಿಮೆ ಆದಾಗ ಅದು ಅತಿ ಆಗುತ್ತೆ. ಅದರ ಸಮಸ್ಯೆಗಳು ಅತಿ ವೇಗವಾಗಿ ನಮ್ಮನ್ನು ತೊಂದರೆಗೀಡು ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಮೂರನೇದು ಇನ್ಫ್ಲಮೇಷನ್ ಅಥವಾ ಬಾಡಿ ಇನ್ಫ್ಲಮೇಷನ್ ಅಂತ ನಾವೇನು ಕರಿತೀವಿ, ಈ ಆಟೋ ಇಮ್ಯೂನ್ ಡಿಸೀಸಸ್ ಅಥವಾ ದೇಹದ ಒಳಗೆ ನಮ್ಮ ಜೀವಕೋಶಗಳ ಒಳಗಿಂದನೇ ಆಗುವಂಥ ಸಮಸ್ಯೆಗಳು ಅಥವಾ ಒಳಗಡೆಯೇ ಆಗುವಂಥ ಸಮಸ್ಯೆಗಳೇನಿದೆ, ಈ ಸಮಸ್ಯೆಗಳಿಗೆ ಆಟೋ ಇಮ್ಯೂನ್ ಡಿಸೀಸಸ್ ಅಂತ ನಾವೇನು ಕರಿತೀವಿ, ಈ ಆಟೋ ಇಮ್ಯೂನ್ ಡಿಸೀಸಸ್ ಬರೋದು ಇನ್ಫ್ಲಮೇಷನ್ ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ. ಇನ್ಫ್ಲಮೇಷನ್ ಅಂತಂದರೆ ದೇಹ ಅತಿ ಹೆಚ್ಚು ಇಂಥ ಸಮಸ್ಯೆಗಳಿಗೆ ತೆರೆದುಕೊಳ್ತಾ ಹೋಗುವಂಥದ್ದು. ಅದಕ್ಕೆ ಕಾರಣ ಆಗೋದು ಕೂಡ ವೈಟಮಿನ್ ಡಿಯ ಕೊರತೆ. ವೈಟಮಿನ್ ಡಿಯ ಪ್ರಮಾಣವನ್ನು ಸರಿಯಾಗಿ ಇಟ್ಕೊಂಡ್ರೆ ಈ ಆಟೋ ಇಮ್ಯೂನ್ ಡಿಸೀಸಸ್ ಅಥವಾ ಇನ್ಫ್ಲಮೇಷನ್ ಇಂದ ಬರುವಂಥ ಕಾಯಿಲೆಗಳು ಅಥವಾ ಸಮಸ್ಯೆಗಳನ್ನು ಆದಷ್ಟು ಮಟ್ಟಿಗೆ ತಡಿಬಹುದು. ಇದು ಒಂದೇ ಕಾರಣದಿಂದ ಇನ್ಫ್ಲಮೇಷನ್ ಬರುತ್ತೆ ಅಂತ ನಾನು ಹೇಳ್ತಿಲ್ಲ, ಇದು ಒಂದು ಮೇಜರ್ ಕಾರಣದಿಂದ ಇನ್ಫ್ಲಮೇಷನ್ ಬರುತ್ತೆ. ಒಂದು ವೇಳೆ ಯಾರಿಗಾದರೂ ಬೇರೆ ಏನೂ ಸಮಸ್ಯೆ ಇಲ್ಲದೆ ವೈಟಮಿನ್ ಡಿಯ ಕೊರತೆಯಿಂದಾಗಿ ಇಂಥ ಇನ್ಫ್ಲಮೇಷನ್ಗಳು ಶುರುವಾದರೆ ಅದನ್ನು ಈ ವೈಟಮಿನ್ ಡಿಯನ್ನು ಸರಿಯಾದ ಪ್ರಮಾಣದಲ್ಲಿ ಇಟ್ಕೊಳ್ಳೋದ್ರಿಂದ ಸರಿದೂಗಿಸ್ಕೋಬೋದು ಅಂತ ಹೇಳ್ಬೋದು. ಸೊ ಇದು ಮೂರನೇ ಕಾರಣ. ಇನ್ನು ಮೂರನೇ ವಿಚಾರ. ಇನ್ನು ನಾಲ್ಕನೆಯದು ಬಂದು ಇಮ್ಯೂನ್ ಸಿಸ್ಟಮ್. ನಮ್ಮ ಇಮ್ಯೂನ್ ಸಿಸ್ಟಮ್ ಏನಿದೆ ಅದು ತುಂಬ ಡ್ಯಾಮೇಜ್ ಆಗುವಂಥದ್ದು. ಅಂದರೆ ನಮ್ಮ ಇಮ್ಯುನಿಟಿ ಲೆವೆಲ್ ಅಥವಾ ನಮ್ಮ ದೇಹದಲ್ಲಿ ನಮ್ಮನ್ನು ಆರೋಗ್ಯವಾಗಿ ಇಟ್ಕೊಳ್ಳಿಕ್ಕೆ ಬೇಕಾಗುವಂಥ ಇಮ್ಯುನಿಟಿ ಲೆವೆಲ್ ಏನಿದೆ ಅಥವಾ ಫೈಟಿಂಗ್ ಸ್ಟೇಟ್ ಅಂತ ಹೇಳ್ತೀವಿ, ಆ ಇಮ್ಯುನಿಟಿ ಸಿಸ್ಟಮನ್ನೇ ಹಾಳು ಮಾಡಿ ತೆಗೆಯುತ್ತೆ. ನಮಗೆ ಆವಾಗವಾಗ ಹುಷಾರು ತಪ್ಪುವಂಥದ್ದು, ಸಣ್ಣ ಮಳೆ ಬಂದರೆ ಜ್ವರ ಬರೋದು, ಒಂದು ನಿಮಿಷ ನೆಂದರೆ ಜ್ವರ ಬರೋದು, ಕೋಲ್ಡ್ ಆಗುವಂಥದ್ದು, ಅಥವಾ ಬೇರೆ ಬೇರೆ ರೂಪದಲ್ಲಿ ಪದೇ ಪದೇ ಹುಷಾರು ತಪ್ಪುವಂಥದ್ದು, ಹೊಟ್ಟೆಯ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಮಗೆ ಆರೋಗ್ಯದ ಸಮಸ್ಯೆ ಕಾಣಿಸ್ಕೊಂಡು ನಾವು ಹುಷಾರು ತಪ್ತಾ ಹೋಗುವಂಥದ್ದು, ಇದು ಇಮ್ಯೂನ್ ಸಿಸ್ಟಮ್ನ ಡ್ಯಾಮೇಜ್ ಮಾಡುವಂಥದ್ದು ಈ ವೈಟಮಿನ್ ಡಿಯ ಕೊರತೆಯಿಂದ ಆಗುತ್ತೆ. ಇನ್ನು ಇದರ ಜೊತೆಗೆ ಸ್ಲೀಪ್ ಸೈಕಲ್ ಹಾಳಾಗುವಂಥದ್ದು ಅಥವಾ ನಿದ್ದೆಯ ವಿಚಾರಕ್ಕೆ ಬಂದಾಗ ನಿದ್ದೆ ತುಂಬ ಡಿಸ್ಟರ್ಬ್ ಆಗುವಂಥದ್ದು. ಸ್ಲೀಪ್ ಅಪ್ನಿಯಾ ಬಹಳಷ್ಟು ಜನರಿಗೆ ಇರುತ್ತೆ. ಮಲ್ಕೊಂಡ್ರೆ ಕೆಲವರಿಗೆ ನಿದ್ದೆ ಬರುತ್ತೆ, ಕೆಲವರಿಗೆ ಇಡೀ ರಾತ್ರಿ ಹೊರಳಾಡಿದ್ರೂ ನಿದ್ದೆ ಬರೋದಿಲ್ಲ. ಇನ್ನು ಬಹಳಷ್ಟು ಜನರಿಗೆ ನಿದ್ದೆ 2 ದಿವಸ 3 ದಿವಸಕ್ಕೆ ಒಂದು ಸಲ ಹೆಂಗೋ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದರೂ ಕೂಡ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದರೂ ಕೂಡ ತುಂಬ ಟಯರ್ಡ್ನೆಸ್, ಅಂದರೆ ನಂದಿನ್ನೂ ನಿದ್ದೆ ಕಂಪ್ಲೀಟೇ ಆಗಿಲ್ಲ, ನಂಗೆ ಇನ್ನೂ ನಿದ್ದೆ ಮಾಡೋದಿತ್ತು, ನಾನು ನಿದ್ದೆ ನಿಲ್ಲಿಸ್ಬಿಟ್ಟೆ, ನಿದ್ದೆ ಆದಂಗೆ ಆಗಿಲ್ಲ ನನಗೆ ಅಂತ ಎದ್ದುಬಿಟ್ಟೆ ಅಂತ ನಾವೇನು ಹೇಳ್ತೀವಲ್ಲ, ಅದು ಬೇಸಿಕಲಿ ನೀವು 6ರಿಂದ 7, 7ರಿಂದ 8 ಗಂಟೆ ನಿದ್ದೆ ಮಾಡಿದ್ರೆ ನಿಮ್ಗೆ ಆ ಥರದ ಒಳ್ಳೆಯ ನಿದ್ದೆ ಮಾಡಿದ್ರೆ ಆ ಥರದ ಸಮಸ್ಯೆ ಆಗೋದಿಲ್ಲ. ಕೆಲವರಿಗೆ 8ರಿಂದ 9 ಗಂಟೆ ತನಕ ನಿದ್ದೆ ಮಾಡಿದ್ರೂ ಕೂಡ ಬೆಳಿಗ್ಗೆ ಎದ್ದಾಗ ನನಗೆ ನಿದ್ದೆ ಸರಿ ಹೋಗಿಲ್ಲ, ನನಗೆ ಇನ್ನೂ ಸುಸ್ತಾಗ್ತಾ ಇದೆ, ಇನ್ನೂ ನಿದ್ದೆ ನಿದ್ದೆ ಅನ್ನಿಸ್ತಾ ಇದೆ ಅಂತ ಒಂದು ಫೀಲು. ಇನ್ನೊಂದು ನಿದ್ದೆ ಬರದೇ ಇರುವಂಥ ಸಮಸ್ಯೆ ಕೂಡ ಇರುತ್ತೆ. ಇದಕ್ಕೆ ಮೇಜರ್ ಆದ ಕಾರಣ ಅಂದರೆ ವೈಟಮಿನ್ ಡಿಯ ಕೊರತೆ. ಹಾಗಾಗಿ ನಿದ್ದೆಗೆ ಸಂಬಂಧಪಟ್ಟ ಸಮಸ್ಯೆ ಕೂಡ ಈ ವಿಟಮಿನ್ ಡಿಯ ಕೊರತೆಯಿಂದ ಬರುತ್ತೆ. ಇನ್ನು ಆರನೇ ವಿಚಾರ ಬಂದರೆ ಸ್ಕಿನ್ ಪ್ರಾಬ್ಲಮ್ಸ್. ನಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಏನಿದೆ, ನಾವು ಏನನ್ನು ನಮಗೆ ವೈಟಮಿನ್ ಡಿ ಎಷ್ಟರ ಪ್ರಮಾಣದಲ್ಲಿ ಇದೆ ಅನ್ನೋದ್ರ ಮೇಲೆ ಸ್ಕಿನ್ನಿನ ಬೇರೆ ಬೇರೆ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು. ಸ್ಕಿನ್ನು ಡ್ರೈ ಆಗೋದಿರ್ಬೋದು, ಅಥವಾ ನಮಗೆ ಸೋರಿಯಾಸಿಸ್ ಥರದ ಸಮಸ್ಯೆ ಇರಬಹುದು, ಅಥವಾ ಆ್ಯಕ್ನೆಯ ಸಮಸ್ಯೆ ಇರಬಹುದು. ಈ ಥರದ ಬೇರೆ ಬೇರೆ ಥರದ ಸ್ಕಿನ್ನ ಪ್ರಾಬ್ಲಮ್ ಏನಿದೆ, ಚರ್ಮಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ ಅಥವಾ ಸ್ಕ್ಯಾಲ್ಪಿಗೆ, ನಮ್ಮ ತಲೆಯ ಸ್ಕ್ಯಾಲ್ಪ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಡ್ರೈನೆಸ್ ಇರ್ಬೋದು, ಬೇರೆ ಬೇರೆ ಅಥವಾ ಡ್ಯಾಂಡ್ರಫ್ ಇರ್ಬೋದು, ಈ ಥರ ಬೇರೆ ಬೇರೆ ಸಮಸ್ಯೆಗಳಿಗೆ ಈ ವೈಟಮಿನ್ ಡಿಯ ಕೊರತೆ ಏನಿದೆ ಇದು ಕೂಡ ಕಾರಣ ಆಗಿರುತ್ತೆ ಅಥವಾ ಇದು ಮೇಜರ್ ಕಾರಣ ಆಗಿರುತ್ತೆ. ಹಾಗಾಗಿ ವೈಟಮಿನ್ ಡಿಯ ಪ್ರಮಾಣವನ್ನು ಸರಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಚರ್ಮದ ಆರೋಗ್ಯ ಮತ್ತು ನಿಮ್ಮ ಸ್ಕ್ಯಾಲ್ಪು, ತಲೆ ಕೂದಲು ಅಥವಾ ತಲೆಯ ಭಾಗದ ಆರೋಗ್ಯವನ್ನು ಕೂಡ ಕಾಪಾಡ್ಕೋಬೋದು ಅಂತ ಹೇಳ್ಬೋದು. ಇನ್ನು ಏಳನೇದು lower back pain. Lower back pain ಅಂತಂದರೆ ಬಹಳಷ್ಟು ಜನಕ್ಕೆ ಕೂತ್ಕೊಂಡಿರೋದ್ರಿಂದ ನನಗೆ ತುಂಬ ಕೂತ್ಕೊತೀನಿ ಅದಕ್ಕೆ ನೋವು ಬರ್ತಾ ಇರ್ಬೋದು, ಅಥವಾ ನನಗೆ ತುಂಬ ಹೊತ್ತು ನಿಂತಿರ್ತೀನಿ ಅದಕ್ಕೆ ನನಗೆ ಲೋವರ್ ಬ್ಯಾಕ್ ಪೇಯ್ನ್ ಬರ್ತಾ ಇರ್ಬೋದು. ಈ ಥರ ಬೇರೆ ಬೇರೆ ಕಾರಣಗಳನ್ನು ನಾವೇ ಹುಡ್ಕೋಬೋದು. ಆದರೆ ಬೇಸಿಕಲಿ ವೈಟಮಿನ್ ಡಿ ಕೊರತೆ ಆದಾಗ ನಮ್ಮ ಬೋನ್ ಸ್ಟ್ರೆಂತ್ ಅಥವಾ ಬೋನಿನ ಆರೋಗ್ಯ, ನಮ್ಮ ದೇಹದ ಏನು ಮೂಳೆಗಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅದು ನಮಗೆ ಲೋವರ್ ಬ್ಯಾಕ್ ಪೇಯ್ನ್ಗೆ ಕಾರಣ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ವೈಟಮಿನ್ ಡಿಯ ಕೊರತೆ ಈ 7 ಸಮಸ್ಯೆಗಳಿಗೆ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನಮ್ಮ ದೇಹದಲ್ಲಿ ವೈಟಮಿನ್ ಡಿ ಕೊರತೆ ಏನಿದೆ ಇದು ಬೇರೆ ಬೇರೆ ಗಂಭೀರ ಸಮಸ್ಯೆಗಳಿಗೆ ಕೂಡ ಕಾರಣ ಆಗ್ತಾ ಹೋಗುತ್ತೆ. ಅಂದರೆ ನಮಗೆ ಗೊತ್ತಿರೋದಿಲ್ಲ ನಮಗೆ ವೈಟಮಿನ್ ಡಿ ಕಡಿಮೆ ಆಗಿದೆ ಅಥವಾ ಆಹಾರದಲ್ಲಿ ವೈಟಮಿನ್ ಡಿಯ ಪ್ರಮಾಣ ಕಡಿಮೆ ಆಗ್ತಾ ಹೋಗಿದೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ನಿಧಾನಕ್ಕೆ ನಮಗೆ ಒಬೆಸಿಟಿ ಸ್ಟಾರ್ಟ್ ಆಗುವಂಥದ್ದು, ಆಮೇಲೆ ಅದ್ರ ಜೊತೆಗೆ ನಮ್ಮ ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ಟೇಜಿಗೆ ಹೋಗುವಂಥದ್ದು, ಡಯಾಬಿಟೀಸ್ನಂಥ ಸಿಚುವೇಶನ್ ಬರುವಂಥದ್ದು, ಇದೆಲ್ಲವೂ ನಮ್ಮ ವೈಟಮಿನ್ ಡಿಯ ಪ್ರಮಾಣಕ್ಕೆ ಬಹಳ ಹತ್ತಿರದಿಂದ ಸಂಬಂಧ ಹೊಂದಿದೆ. ಅಂದರೆ ವೈಟಮಿನ್ ಡಿ ಕಡಿಮೆ ಆಗ್ತಾ ಆಗ್ತಾ ಹೋದ ಹಾಗೇ ಅದನ್ನು ಭಾಳ ಕಾಲದ ತನಕ ನಮಗೆ ಅದರ ಪರಿವೇ ಇಲ್ಲದೆ, ಅದನ್ನು ನಾವು ಗಮನಕ್ಕೆ ತಗೊಳ್ಳದೆ, ನನಗೆ ಮಿಕ್ಕಿರುವಂಥ ಸಮಸ್ಯೆಗಳು ಏನು ಬರ್ತಾ ಇದೆ, ಇದೆಲ್ಲ ನ್ಯಾಚುರಲಿ ಬರ್ತಾ ಇದೆ ಬಿಡು, ನನ್ನ ಕೆಲಸದಿಂದ ಅಥವಾ ನನ್ನ ಲೈಫ್ ಸ್ಟೈಲ್ನಿಂದ ನನಗೆ ನನ್ನ ಸ್ಟ್ರೆಸ್ಸಿಂದ ಬರ್ತಿದೆ ಅಂತ ನೀವು ಅಂದ್ಕೊಂಡ್ರೂ ಕೂಡ ಈ ಒಬೆಸಿಟಿ ಇರ್ಬೋದು, ಇನ್ಸುಲಿನ್ ರೆಸಿಸ್ಟೆನ್ಸ್ ಇರ್ಬೋದು ಅಥವಾ ಡಯಾಬಿಟೀಸ್ ಇರ್ಬೋದು, ಅದು ಭಾಳ ಕಾಲ ಎಕ್ಸ್ಪೋಸ್ ಆಗೋದಿಲ್ಲ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ನಿಮ್ಮ ಬ್ಲಡ್ ಚೆಕ್ ಮಾಡಿಸಿದ್ರೆ ಆಗ ನಿಮಗೆ ಇವೆಲ್ಲ ಸಮಸ್ಯೆಗಳು ಕಾಣಿಸ್ಕೊಂಡಿದೆ ಅನ್ನೋದು ಗೊತ್ತಾಗುತ್ತೆ ಹೊರತು ನಿಮ್ಗೆ ಅದಕ್ಕಿಂತ ಮುಂಚೆ ಗೊತ್ತಿರೋದಿಲ್ಲ. ಬಟ್ ವೈಟಮಿನ್ ಡಿಯ ಡೆಫಿಷಿಯನ್ಸಿ ಏನಿದೆ ಅದು ಇವುಗಳಿಗೆ ನೇರ ಕಾರಣಕ್ಕೆ ಕಾರಣ ಆಗಿರುತ್ತೆ. ಮತ್ತು ಈ ಕಾರಣದಿಂದ ಕೂಡ ನಿಮಗೆ ನಿಮ್ಮ ದೇಹದಲ್ಲಿ ಬೇರೆ ಎಲ್ಲ ಕಾರ್ಯಗಳು ಸರಾಗವಾಗಿ ನಡೆಯದೆ ನಿಮಗೆ ಒಬೆಸಿಟಿ, ಡಯಾಬಿಟೀಸ್ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಥವಾ ಈ ಥರದ ಸಮಸ್ಯೆಗಳು, ಹೈಪರ್ ಟೆನ್ಷನ್ ಈ ಥರದ ಸಮಸ್ಯೆಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಈಗ ವೈಟಮಿನ್ ಡಿಯನ್ನು ನಾವು ಹೇಗೆಲ್ಲ ತಗೋಬೋದು ಅಂತಂದರೆ, ಸಾಮಾನ್ಯವಾಗಿ ಒಂದು ಆರೋಗ್ಯವಾಗಿ ಆಗಿರುವಂಥ ಒಂದು ದೇಹಕ್ಕೆ ಅಥವಾ ಆರೋಗ್ಯವಾಗಿರಬೇಕಾದಂಥ ದೇಹಕ್ಕೆ ಒಂದು ದಿನಕ್ಕೆ 10,000 IU ಅಂತ ಇಟ್ಕೋಬೋದು. 10,000 IU ಅಷ್ಟು ವೈಟಮಿನ್ ಡಿಯ ಅವಶ್ಯಕತೆ ಇರುತ್ತೆ. ಅಂದರೆ ನೀವು ವಾರಕ್ಕೆ ಲೆಕ್ಕ ಹಾಕ್ಕೊಂಡ್ರೆ ಒಂದು 70,000 IU ಅಂತ ಹೇಳ್ಬೋದು. ಈ ವೈಟಮಿನ್ ಡಿ ನಿಮಗೆ ಒಂದು ಟೆಂಟೇಟಿವ್ ಇಷ್ಟು ಪ್ರಮಾಣದಲ್ಲಿ ಒಂದು ದೇಹಕ್ಕೆ ಬೇಕಾಗುತ್ತೆ. ಆಗ ನಮ್ಮ ದೇಹದ ವೈಟಮಿನ್ ಡಿಯ ಪ್ರಮಾಣ ಕರೆಕ್ಟಾಗಿರುತ್ತೆ. ಮಿಕ್ಕೆಲ್ಲ ಆರೋಗ್ಯದ ಸುಸ್ಥಿತಿಗೆ ಇದು ಸಹಕಾರಿ ಆಗುತ್ತೆ. ಇಷ್ಟನ್ನು ನಾವು ಪ್ರತಿದಿನ ಕರೆಕ್ಟಾಗಿ 40 ನಿಮಿಷ ನಾವು ಸೂರ್ಯನಿಗೆ ಎಕ್ಸ್ಪೋಸ್ ಆದರೆ ಅದು ನಮಗೆ ಹತ್ತಿರ ಹತ್ತಿರ 20,000 IU ಅಷ್ಟು ವೈಟಮಿನ್ ಡಿಯನ್ನು ನಮ್ಮ ದೇಹಕ್ಕೆ ಕೊಡುತ್ತೆ. ಅದು ನಮ್ಮ ದೇಹದಲ್ಲಿ ಆ್ಯಕ್ಟಿವ್ ಫಾರ್ಮ್ಗೆ ಕನ್ವರ್ಟ್ ಆಗಿ ನಮ್ಮ ದೇಹಕ್ಕೆ ಅದು ದೊರಕುವಾಗ ಅದರ ಪ್ರಮಾಣ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೆ ಸೀಮಿತವಾಗಿ ಅದು ಕನ್ವರ್ಟ್ ಆಗುತ್ತೆ. ಅದರಿಂದ ಆ್ಯಕ್ಟಿವ್ ಆಗಿರುವಂಥ IU ನಮಗೆ ಒಂದು 10,000 IU ಬೇಕು ಅಂದರೆ ನಾವು ಒಂದು 40 ನಿಮಿಷ ಇದಕ್ಕೆ ಏನು ಸನ್ಲೈಟ್ಗೆ ಎಕ್ಸ್ಪೋಸ್ ಆದರೆ ದಿನದಲ್ಲಿ ಅದು ನಮ್ಮ ದೇಹಕ್ಕಾಗುವಷ್ಟು ವೈಟಮಿನ್ ಡಿಯನ್ನು ಕೊಡುತ್ತೆ. ಒಂದು ವೇಳೆ ನಿಮಗೆ ಹಾಗೆ ಪ್ರತಿದಿನ ಸನ್ಲೈಟ್ಗೆ ಎಕ್ಸ್ಪೋಸ್ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ಕನಿಷ್ಠ ಪಕ್ಷ 40 ನಿಮಿಷ ಅಥವಾ 1 ಗಂಟೆ ಅಂತ ಇಟ್ಕೊಳ್ಳಿ. ಅಷ್ಟು ಹೊತ್ತು ನಿಮಗೆ ಸನ್ಲೈಟ್ಗೆ ಎಕ್ಸ್ಪೋಸ್ ಆಗಲಿಕ್ಕೆ ಸಮಯ ಸಿಕ್ಕಲಿಲ್ಲ ಅಥವಾ ಅದು ಆಗಲಿಲ್ಲ ಅಂತಾದರೆ ಆಗ ವೈಟಮಿನ್ ಡಿಯನ್ನು ನೀವು ಸಪ್ಲಿಮೆಂಟ್ನ ರೂಪದಲ್ಲಾದರೂ ತೊಗೋಬೇಕಾಗುತ್ತೆ. ಈ ಸಪ್ಲಿಮೆಂಟ್ನ ರೂಪದಲ್ಲಿ ತೊಗೋಬೇಕು ಅಂದಾಗ ಸಪ್ಲಿಮೆಂಟು ನಿಮಗೆ ಒಂದು ದಿನಕ್ಕೆ ಸಿಗುವಂಥ IU ಅಥವಾ ಆ್ಯಕ್ಟಿವ್ ಫಾರ್ಮ್ನಲ್ಲಿ ಅದು ಸಿಗುತ್ತೆ. ಅದು ಸಿಗಬೇಕಾದಾಗ ಅದು 10,000 IU ಅಷ್ಟಾದರೂ ಇರಬೇಕು. ಅಥವಾ ವಾರಕ್ಕೆ ಒಂದು ನೀವು ಕನಿಷ್ಠ ಪಕ್ಷ 60,000 ರಿಂದ 70,000 IU ಇರುವಂಥ ಏನು ವೈಟಮಿನ್ ಡಿಯನ್ನು ತೊಗೊಂಡ್ರೆ ಅದು ನಿಮ್ಮ ಒಂದು ವಾರದ ರಿಕ್ವೈರ್ಮೆಂಟನ್ನು ನೋಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿಯಲ್ಲಿ ನೀವು ವೈಟಮಿನ್ ಡಿಯನ್ನು ನಮ್ಮ ದೇಹಕ್ಕೆ ನಾವು ಕೊಡಬೇಕಾಗುತ್ತೆ. ಬೆಸ್ಟ್ ವೇ ಅಥವಾ ನಾವು ಬಹಳ ಸುಲಭವಾಗಿ ವೈಟಮಿನ್ ಡಿ ನಮಗೆ ನೇಚರೇ ಕೊಡೋದ್ರಿಂದ ಸೂರ್ಯನಿಗೆ ಎಕ್ಸ್ಪೋಸ್ ಆಗೋದು ಏನಿದೆ ಅದು ಬಹಳ ಬಹಳ ಒಳ್ಳೆಯ ರೀತಿಯ ವೈಟಮಿನ್ ಡಿಯನ್ನು ದೇಹಕ್ಕೆ ಕೊಡುವಂಥ ವಿಧಾನ ಅಂತ ಹೇಳ್ಬೋದು. ಕನಿಷ್ಠ ಪಕ್ಷ ದಿನದಲ್ಲಿ 1 ಗಂಟೆ ಆದರೂ ಸೂರ್ಯನಿಗೆ ಎಕ್ಸ್ಪೋಸ್ ಆಗಿ ಅದಕ್ಕಿಂತ ಒಳ್ಳೆಯದು ಇನ್ಯಾವ ರೂಪದಲ್ಲೂ ನಿಮಗೆ ಆರೋಗ್ಯ ಬರಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಇದರ ಜೊತೆಗೆ ಬಹಳ ಇಂಪಾರ್ಟೆಂಟ್ ಆಗಿ ನಾವು ನೋಡ್ಕೋಬೇಕಾಗಿರುವಂಥದ್ದು, ನಾವು ದಿನನಿತ್ಯ ಸನ್ಲೈಟ್ಗೆ ಎಕ್ಸ್ಪೋಸ್ ಆದ್ರೂ ಕೂಡ ನಮ್ಮ ದೇಹದಲ್ಲಿ ಮೆಗ್ನೀಷಿಯಮ್ ಇರ್ಬೋದು, ಜಿಂಕ್ ಇರ್ಬೋದು ಅಥವಾ ಬೋರಾನ್ ಇರ್ಬೋದು, ಈ ಥರದ ಅಂಶಗಳು, ವೈಟಮಿನ್ K2 ಇರ್ಬೋದು, ಈ ಥರದ ಅಂಶಗಳು ನಮ್ಮ ದೇಹದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಇಲ್ಲ ಅಂತಾದರೆ ಆಗ ನಮಗೆ ವೈಟಮಿನ್ ಡಿ ಸನ್ಲೈಟಿಂದ ಬಂದರೂ ಕೂಡ ಅದು ನಮ್ಮ ದೇಹದಲ್ಲಿ ಸಿಂಥಸಿಸ್ ಆಗೋದಿಲ್ಲ ಅಥವಾ ಆ್ಯಕ್ಟಿವ್ ಫಾರ್ಮ್ಗೆ ಆಗೋದಿಲ್ಲ ಮತ್ತು ಅದರ ಏನು ಉಪಯೋಗ ಏನಿದೆ ಅದು ನಮ್ಮ ದೇಹಕ್ಕೆ ಸಿಗೋದಿಲ್ಲ. ಹಾಗಾಗಿ ಈ ಎಲ್ಲ ಪ್ರಮಾಣಗಳು, ಮೆಗ್ನೀಷಿಯಮ್, ಜಿಂಕ್ ಇರ್ಬೋದು, ವೈಟಮಿನ್ K2 ಇರ್ಬೋದು, ಬೋರೋನ್ ಇರ್ಬೋದು, ಈ ಎಲ್ಲ ಮಿನರಲ್ಗಳು ಇವೆಲ್ಲವೂ ನಮ್ಮ ದೇಹದಲ್ಲಿ ಸಮತೋಲನದಲ್ಲಿ ಇರಬೇಕು ಅಥವಾ ಸರಿಯಾದ ಪ್ರಮಾಣದಲ್ಲಿ ಇರಬೇಕು. ಅದನ್ನು ಖಂಡಿತವಾಗ್ಲೂ ನಾವು ನಮ್ಮ ಆಹಾರದ ಮೂಲಕ ನಮ್ಮ ದೇಹಕ್ಕೆ ಬೇಕಾಗುವಷ್ಟು ಕೊಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ಎಲ್ಲ ಅಂಶಗಳು ಜಾಸ್ತಿ ಇರುವಂಥ ಆಹಾರವನ್ನು, ಅಂದರೆ ತರಕಾರಿ ಇರ್ಬೋದು, ಮೊಟ್ಟೆ ಇರ್ಬೋದು, ಅಥವಾ ಮಾಂಸ ಇರ್ಬೋದು, ಅಥವಾ ನಾವು ನಟ್ಸ್ ಅಥವಾ ಸೀಡ್ಸ್ ಏನು ಹೇಳ್ತೀವಿ, ಆ ನಟ್ಸ್ ಆ್ಯಂಡ್ ಸೀಡ್ಸ್ ಏನಿದೆ ಅವುಗಳನ್ನು ನಮ್ಮ ಆಹಾರದಲ್ಲಿ ಸೇರಿಸ್ಕೊಳ್ಳೋದ್ರಿಂದ ಈ ಪ್ರಮಾಣವನ್ನು ಕೂಡ ಬ್ಯಾಲೆನ್ಸ್ ಮಾಡ್ಬೋದು. ಅದರಿಂದ ವೈಟಮಿನ್ ಡಿ ನಾವೇನು ತೊಗೊತೀವಿ, ಸೂರ್ಯನಿಂದ ಇರ್ಬೋದು ಅಥವಾ ಸಪ್ಲಿಮೆಂಟ್ನ ರೂಪದಲ್ಲಿರ್ಬೋದು, ಅದು ನಮ್ಮ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಕೆಲಸ ಆಗಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಇದು ವಿಟಮಿನ್ ಡಿ ಅಥವಾ ವೈಟಮಿನ್ ಡಿ ಏನಿದೆ ನಮ್ಮ ದೇಹಕ್ಕೆ ಯಾಕೆ ಬೇಕು, ಎಷ್ಟು ಬೇಕು ಮತ್ತು ಇಲ್ಲದೇ ಇದ್ದರೆ ಯಾವ ರೀತಿಯಲ್ಲಿ ಸಮಸ್ಯೆ ಆಗುತ್ತೆ ಅನ್ನೋದರ ವಿಚಾರವಾಗಿ ಮಾತಾಡಿದ್ದೀನಿ. ಮುಂದಿನ ಎಪಿಸೋಡ್ನಲ್ಲಿ ಇನ್ನೊಂದು ವಿಚಾರದ ಬಗ್ಗೆ ಮಾತಾಡೋಣ. ನಮಸ್ಕಾರ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.